Hello everyone, welcome back. ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ಪಡೀರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ G P S T R ಪರೀಕ್ಷೆಯಲ್ಲಿ ಬರುವಂತಹ ಸೆಕೆಂಡ್ ಪೇಪರ್ ಇಂಗ್ಲೀಷಲ್ಲಿ ಬರುವಂತಹ ಡಿಸ್ಕ್ರಿಪ್ಟಿವ್ ಕ್ವಶನ್ಸ್ಗಳು ಯಾವ ರೀತಿಯಾಗಿ ಬರುತ್ತೆ ಅನ್ನೋದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಇಲ್ಲಿ G P S T R ಪರೀಕ್ಷೆಯಲ್ಲಿ ಬರುವಂತಹ ಡಿಸ್ಕ್ರಿಪ್ಟಿವ್ ಆನ್ಸರ್ಸ್ಗಳಲ್ಲಿ ಅಥವಾ ಕ್ವಶನ್ಸ್ಗಳಲ್ಲಿ ಎಡಿಟಿಂಗ್ ಪ್ಯಾರಾಗ್ರಾಫ್ ಅನ್ನುವಂಥದ್ದು ಕಂಪಲ್ಸರಿ ಇರುತ್ತೆ. ಎಡಿಟ್ the paragraph ಮತ್ತು ರೀರೈಟ್ ಅನ್ನುವಂಥದ್ದು. ಅಲ್ಲಿ ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿರ್ತಾರೆ, ಸ್ಮಾಲ್ ಪ್ಯಾರಾಗ್ರಾಫು. ಅದರಲ್ಲಿ ಕೆಲವೊಂದು ಮಿಸ್ಟೇಕ್ಸ್ಗಳಾಗಿರ್ತವೆ. ಯಾವ ಮಿಸ್ಟೇಕ್ಸ್ಗಳಾಗಿವೆ ಅಥವಾ ಯಾವುದು ಕರೆಕ್ಟ್ ಮಾಡಬೇಕು ಅನ್ನುವಂಥದ್ದನ್ನು ಕೊಟ್ಟಿರ್ತಾರೆ. ಸೊ ಅವುಗಳನ್ನ ನೀವು ಏನು ಮಾಡಬೇಕು, ಕರೆಕ್ಟ್ ಮಾಡಬೇಕು. ಕರೆಕ್ಟ್ ಮಾಡಿ ವಾಪಸ್ ಏನು ಮಾಡಬೇಕು, ರೀರೈಟ್ ಅಂತ ಹೇಳ್ತಾರೆ, ಕೆಳಗಡೆ ಬರಿಬೇಕಾಗತ್ತೆ. ಸೊ ಎಡಿಟ್ the paragraph ಅನ್ನುವಂಥದ್ದು ಫಿಕ್ಸೆಡ್ question ಆಗಿರುತ್ತೆ, ಟೂ ಮಾರ್ಕ್ಸ್ ಕ್ವಶನ್ಸ್ ಇರುತ್ತೆ. ಸೊ ನಾವು ಅದು ಯಾವ ರೀತಿಯಾಗಿ ಬಂದಿರುತ್ತೆ ಕ್ವಶನ್ಸ್ ಅನ್ನುವಂಥದ್ದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಅಥವಾ ಅನಾಲಿಸ್ ಮಾಡೋಣ ಅಂತ ಹೇಳ್ತಾ, ಇದು ಟೂ ತೌಸಂಡ್ ಸೆವೆಂಟೀನಲ್ಲಿ ಬಂದಿರುವಂಥ ಸೆವೆಂಟಿ ಸಿಕ್ಸ್ ಕ್ವಶನ್ ನಂಬರ್ ಆಗಿರುತ್ತೆ. ಏನು ಕೇಳಿದ್ದಾರೆ ಇಲ್ಲಿ, ಒಂದು ಪ್ಯಾರಾಗ್ರಾಫನ್ನು, ಶಾರ್ಟ್ ಪ್ಯಾರಾಗ್ರಾಫನ್ನು ಕೊಟ್ಟಿದ್ದಾರೆ. An elderly carpenter was ready to retire. He tell his employer contractor of his plans to leave the house building business in order to live a more leisurely life with his wife and enjoy his extended family. He would miss the play check. He would miss the pay check ಅನ್ನುವಂಥದ್ದು. ಇಲ್ಲಿ ಕ್ಲೂಸ್ಗಳನ್ನ ಕೊಟ್ಟಿರ್ತಾರೆ ಅವರು. ಏನಂತ ಕೊಟ್ಟಿದ್ದಾರೆ, ಕ್ಲೂಸ್ ಅಂತ ಕೊಟ್ಟಿದ್ದಾರೆ. A verbal mistake to be corrected. Verbal ಅಂತಂದರೆ ಇಲ್ಲಿ ಇಲ್ಲಿ ಏನಿದೆ ಡೈಲಾಗಲ್ಲಿ ವರ್ಬಲ್ ಅಂದರೆ ಮಾತು ಅಂತ ಅರ್ಥ. ಇಲ್ಲಿ ವರ್ಬಲಿ ಏನಾಗಿದೆ, ಒಂದು ಮಿಸ್ಟೇಕ್ ಆಗಿದೆ ಅನ್ನುವಂಥದ್ದು. ಸೊ ನೆಕ್ಸ್ಟ್ ಬಿ ಅನ್ನುವಂಥದ್ದು spelling mistake to be corrected ಅನ್ನುವಂಥದ್ದು. ಸ್ಪೆಲ್ಲಿಂಗ್ ಮಿಸ್ಟೇಕ್ ಕೂಡ ಮಾಡಿದ್ದಾರೆ ಅನ್ನುವಂಥದ್ದು. ಇಲ್ಲಿ ನಾನು ಯಾವ ರೀತಿಯಾಗಿ ಇಲ್ಲಿ ಸರ್ಕಲ್ ಹಾಕಿದ್ದೀನಲ್ಲ ಆ ರೀತಿ ಅವರು ಹಾಕಿರೋದಿಲ್ಲ. ನಾನಿಲ್ಲಿ ಆಪ್ಷನ್ಗಳನ್ನು ಏನು ಮಾಡಿದ್ದೀನಿ, ಸರ್ಕಲ್ ಹಾಕಿ ತೋರಿಸಿದ್ದೀನಿ. ಇಲ್ಲಿ ಏನೇನಾಗಿದೆ, ಚೆಕ್ ಅನ್ನುವಂಥದ್ದು C H E C K check ಅಂತಂದರೆ ಇಲ್ಲಿ ಮೀನಿಂಗ್ ಏನು ಕೊಡುತ್ತೆ, ಚೆಕ್ ಅಂತಂದರೆ ಚೆಕ್ ಮಾಡುವಂಥದ್ದು, ಪರೀಕ್ಷೆ ಮಾಡುವಂಥದ್ದು. ಬಟ್ ಇಲ್ಲಿ ಪ್ಯಾರಾಗ್ರಾಫ್ ವೈಸ್ ನೋಡ್ತಾ ಹೋದಾಗ ಇಲ್ಲಿ ಏನು ಮೀನಿಂಗ್ ಕೊಡುತ್ತೆ, he would miss the pay cheque ಅಂತಂದರೆ ಚೆಕ್ ಬುಕ್ ಇರತ್ತಲ್ಲ ಆ ಚೆಕ್ ಅನ್ನುವಂಥದ್ದು. ಸೊ ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ. ಸೊ ಸೆಕೆಂಡ್ ಒನ್ ಬಿ ಏನು ಕೇಳಿದಾರಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಅನ್ನುವಂಥದ್ದು C H E Q U E ಅನ್ನುವಂಥದ್ದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುವಂಥದ್ದು. ಇಲ್ಲಿ ನೆಕ್ಸ್ಟ್ ಫಸ್ಟ್ ಒನ್ ಎ ಏನು ಕೇಳಿದ್ದಾರೆ, verbal mistake to be corrected ಅನ್ನುವಂಥದ್ದು. ಇಲ್ಲಿ ಕರೆಕ್ಟ್ ಮಾಡಿರಿ ಅಂತ ಕರೆಕ್ಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಲೀಜರ್ಲಿ ಅನ್ನುವಂಥದ್ದು ಏನದ, ಅದು ಮಿಸ್ಟೇಕ್ ಆಗಿದೆ, ಅದು ಲಕ್ಸುರಿಯಂಟ್ಲಿ ಅನ್ನುವಂಥದ್ದು ಆಗಬೇಕಾಗಿತ್ತು. ಇಲ್ಲಿ ಏನು ಕೇಳಿದ್ದಾರೆ ನೋಡಿ, ಇಲ್ಲಿ ಪ್ಯಾರಾಗ್ರಾಫ್ ಒಳಗೆ ಏನು ಹೇಳಿದ್ದಾರೆ ಅವರು, he tell his employer contractor of his plans to leave the house building business in order to live a more luxurious life ಅಂತ. ಅಂತಂದರೆ ಭಾಳಷ್ಟು ಲಕ್ಸುರಿಯಸ್ ಲೈಫ್ ಆಗಿರುವಂತಹದ್ದನ್ನು ಬಿಲ್ಡಿಂಗ್ ಕಟ್ರಿ ಅನ್ನುವಂಥ ಬಿಲ್ಡಿಂಗ್ ಕಟ್ರಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಲೀಜರ್ಲಿ ಅನ್ನುವಂಥದ್ದು ಬರಲ್ಲ, ಲಕ್ಸುರಿಯಂಟ್ಲಿ ಅನ್ನುವಂಥದ್ದು ಬರಬೇಕು. ಸೊ ಇಷ್ಟು ನೀವು ಎರಡನ್ನ ಕರೆಕ್ಟ್ ಮಾಡಿ ವಾಪಸ್ ಬರೆದಾಗ ಏನು ಮಾಡತ್ತೆ, two marks question two marks ಬರುತ್ತೆ. ಇದು ಎಡಿಟಿಂಗ್ ಪ್ಯಾರಾಗ್ರಾಫ್ ಅನ್ನುವಂಥದ್ದು. ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ತಾ ಹೋಗೋಣ. ಹ್ಮ್, ಈ ರೀತಿಯಾಗಿ ಏನು ಮಾಡಬೇಕು ನಾವು? An elderly carpenter was ready to retire. He tell his employer contractor of his plans to leave the house building business in order to live a more luxuriantly life with his wife and enjoy his extended family. He would miss the pay check ಅನ್ನುವಂಥದ್ದು. Next example. So next example ಹೋಗೋಣ. Hemant moved to the edge of the compound to pluck flowers. He lost balance, fell down but broke his leg ಅನ್ನುವಂಥದ್ದು. ಇದು ಇಷ್ಟು ಶಾರ್ಟ್ ಆಗಿರುವಂಥ ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿರ್ತಾರೆ. ಇದರಲ್ಲಿ ಕ್ಲೂಸ್ಗಳನ್ನ ಕೊಟ್ಟಿರ್ತಾರೆ, ಏನೆಲ್ಲ ಮಿಸ್ಟೇಕ್ಗಳಾಗಿದೆ ಅದನ್ನು ಕರೆಕ್ಟ್ ಮಾಡಬೇಕು ಅಂತ. ಸೊ ನಾವು ಅದನ್ನು ಕರೆಕ್ಟ್ ಮಾಡಬೇಕಾಗತ್ತೆ. ಫಸ್ಟ್ ಒನ್ ಕ್ಲೂ ಏನಿದೆ, spelling mistake to be corrected ಅನ್ನುವಂಥದ್ದು. ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಅದನ್ನು ಏನು ಮಾಡಿರಿ, ಕರೆಕ್ಟ್ ಮಾಡಿರಿ ಅನ್ನುವಂಥದ್ದು. Next conjunction to be correct ಅನ್ನುವಂಥದ್ದು. ಇಲ್ಲಿ ಕಂಜಂಕ್ಷನ್ ಕೂಡ ಏನು ಮಾಡಿರಿ, ಕರೆಕ್ಟ್ ಮಾಡಿರಿ ಅನ್ನುವಂಥದ್ದು ಕೇಳಿದ್ದಾರೆ. ಇಲ್ಲಿ ನಾವು ಫಸ್ಟ್ ಏನು ಮಾಡಬೇಕು, ಕಂಜಂಕ್ಷನ್ ಟು ಬಿ ಕರೆಕ್ಟೆಡ್ ಅಂದಾಗ ಈಗ ಇಲ್ಲಿ ಕೊಟ್ಟಿರುವಂಥ ಮೇಲೆ ಕೊಟ್ಟಿರುವಂಥ ಒಂದು ಪ್ಯಾರಾಗ್ರಾಫಲ್ಲಿ ಕಂಜಂಕ್ಷನ್ ಕಂಜಂಕ್ಷನ್ಸ್ ಯಾವಿದೆ ಅದು ಸರಿನಾ ಅನ್ನುವಂಥದ್ದನ್ನು ನಾವು ಒಂದ್ಸಲ ನೋಡಬೇಕು. ಆಮೇಲೆ ಇಲ್ಲಿ ಪ್ಯಾರಾಗ್ರಾಫನ್ನು ಓದ್ತಾ ಹೋದಾಗ ಅದನ್ನೇ ಮೀನಿಂಗ್ ಅದನ್ನು ಅರ್ಥ ಮಾಡ್ತಾ ಹೋಗಬೇಕು. ಅರ್ಥ ಮಾಡ್ಕೊಳ್ತಾ ಹೋದಾಗ ಏನಾಗತ್ತೆ, ಅಲ್ಲಿ ಅದ್ರದ್ದು ಮೀನಿಂಗ್ ಏನಾಗತ್ತೆ, ಎಲ್ಲಿ ಕ ತಪ್ಪಿದ ಅನ್ನುವಂಥದ್ದು ಗೊತ್ತಾಗತ್ತೆ. ಸೊ ಇಲ್ಲಿ ಏನಿದೆ, Hemant move to the edge of the compound to pluck the flowers ಅಂತಂದರೆ ಹೇಮಂತ್ ಅನ್ನುವಂಥ ಒಬ್ಬ ವ್ಯಕ್ತಿ ಏನು ಮಾಡ್ತಿದ್ದಾನೆ, ಪೂರ್ತಿ ತುತ್ತ ತುದಿಗೆ, ಕಾಂಪೌಂಡ್ನ ಒಂದು ತುತ್ತ ತುದಿಗೆ ಏರಿ ಫ್ಲವರ್ಗಳನ್ನ ಕೀಳ್ತಾ ಇದ್ದಾನೆ. ಹಿ ಲಾಸ್ಟ್ ಬ್ಯಾಲೆನ್ಸ್, ಇಲ್ಲಿ ಲಾಸ್ಟ್ ಅಂತಂದರೆ ಎಲ್ಲೆಲ್ಲಿ ಲಾಸ್ಟ್ ಅಂತಂದರೆ ಕೊನೆ ಅಂತ ಅರ್ಥ. ಹಿ ಲಾಸ್ಟ್ ಬ್ಯಾಲೆನ್ಸ್, ಬ್ಯಾಲೆನ್ಸ್ ಕೊನೆಯ ಬ್ಯಾಲೆನ್ಸ್ ಅನ್ನುವಂಥದ್ದು ತಪ್ಪಾಗತ್ತೆ. ಇಲ್ಲಿ ಲಾಸ್ಟ್ ಅನ್ನುವಂಥದ್ದು ಬರಬೇಕು, L O S T lost ಅನ್ನುವಂಥದ್ದು ಬರಬೇಕಾಗಿತ್ತು. ಅಲ್ಲಿ ಅವ್ರು ಏನು ಮಾಡಿದ್ದಾರೆ, L A S T ಲಾಸ್ಟನ್ನು ಕೊಟ್ಟಿದ್ದಾರೆ. So next fell down but ಅಂತಂದರೆ ಏನು ಮಾಡ್ದ, ಬಿದ್ದ, ಬಟ್ ಅಂದರೆ ಆದರೆ ಬ್ರೋಕ್ his Y leg ಅನ್ನುವಂಥದ್ದು. ಇಲ್ಲಿ ಆದರೆ ಅನ್ನುವಂಥದ್ದು ಬರೋದಿಲ್ಲ. ಏನಾಗತ್ತೆ, ಬಿದ್ದಿರೋದ್ರಿಂದ ಬಿದ್ದ ಅದು ಬಟ್ ಅಂತಂದರೆ ಆದರೆ ಬಿದ್ದ, ಆದರೆ ಲ ಏನಾಯಿತು, ಲೆಗ್ ಬ್ರೋಕ್ ಬ್ರೋಕ್ ಆಯಿತು ಅಂತಂದರೆ ಕಾಲು ಮುರಿತು ಅನ್ನುವಂಥದ್ದು ಕರೆಕ್ಟ್ ಮೀನಿಂಗ್ ಕೊಡೋದಿಲ್ಲ. ಸೊ ಇಲ್ಲಿ ಏನಾಗಬೇಕು, ಆ್ಯಂಡ್ ಅನ್ನುವಂಥದ್ದು ಕಂಜಂಕ್ಷನ್ ಬರಬೇಕು. Hemant move to the edge of the compound to pluck pluck the flowers. He lost balance, fell down and broke his leg ಅನ್ನುವಂಥದ್ದು. ಇಲ್ಲಿ ಕಂಜಂಕ್ಷನ್ಸ್ ಕೂಡ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಆಗಿರ್ಬೋದು, ಬಟ್ ಆಗಿರ್ಬೋದು, ಬಿಫೋರ್. ಸೊ ನಾವು ಫಸ್ಟ್ ಏನು ಮಾಡಬೇಕು, ಇಲ್ಲಿ ಕಂಜಂಕ್ಷನ್ಸ್ ಅಂತ ಬಂದಾಗ ಅವುಗಳ ಮೀನಿಂಗನ್ನು ತಿಳಿದುಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. Next paragraph next paragraph when Aryabhata the first India build satellite was launched in April nineteen seventy five India.
entered a space age ಅನ್ನುವಂಥದ್ದು. ಇದು ಅವ್ರು ಕೊಟ್ಟಿರುವಂಥ ಪ್ಯಾರಾಗ್ರಾಫ್. ಇದರಲ್ಲಿ ಕ್ಲೂಸ್ ಏನು ಕೊಟ್ಟಿದ್ದಾರೆ? A, article to be corrected, B, verb form to be corrected ಅನ್ನುವಂಥದ್ದು. ಇಲ್ಲಿ ಒಂದು ಆರ್ಟಿಕಲನ್ನು ಕರೆಕ್ಟ್ ಮಾಡಬೇಕಾಗಿದೆ ಮತ್ತು ವರ್ಬ್ ಫಾರ್ಮನ್ನು ಕಲೆಕ್ಟ್ ಮಾಡಬೇಕಾಗಿದೆ ಅನ್ನುವಂಥದ್ದು. ಇಲ್ಲಿ ಫಸ್ಟ್ ನಾವು ಏನು ಮಾಡಬೇಕು, ಒಂದು ಈ ಪ್ಯಾರಾಗ್ರಾಫ್ ಕೊಟ್ಟಿರುವಂಥದ್ದನ್ನು ಓದಿದಾಗ when Aryabhata the first India build satellite ಅನ್ನುವಂಥದ್ದು. ಇದು ಆರ್ಯಭಟ ಅನ್ನುವಂಥದ್ದು ಸ್ಯಾಟಲೈಟ್ ಏನದ ಆಲ್ರೆಡಿ ಅವ್ರು ಏನದ, ಇದು ಪಾಸ್ಟ್ ಟೆನ್ಸಲ್ಲದ. ಪಾಸ್ಟ್ ಟೆನ್ಸಲ್ಲಿ ಇರುವಾಗ ನಾವು ಏನು ಮಾಡಬೇಕು, ವರ್ಬ್ ಫಾರ್ಮ್ ವಿ ಟು ಬಂದಿರಬೇಕು. ಸೊ ಇಲ್ಲಿ ಬಿಲ್ಡ್ ಅನ್ನುವಂಥದ್ದು ವಿ ಒನ್ ಆಗಿರುತ್ತೆ, verb the first form present tense ಒಳಗದ. So ಇಲ್ಲಿ ಏನಾಗಿರಬೇಕು, ವಿ ಟು ಪಾಸ್ಟ್ ಟೆನ್ಸ್ ಆಗಿರಬೇಕು, ಬಿಲ್ಟ್ ಅನ್ನುವಂಥದ್ದು ಆಗಬೇಕು. ನೆಕ್ಸ್ಟ್ ಇಲ್ಲಿ ಏನು ಕೊಟ್ಟಿದ್ದಾರೆ ಅವರು, ಆರ್ಟಿಕಲ್ ಟು ಬಿ ಕರೆಕ್ಟೆಡ್ ಅಂತ ಕೊಟ್ಟಾರ. ಆರ್ಟಿಕಲ್ ಏನದ, ಎ ಅಥವಾ ಯಾನದ. ಇಲ್ಲಿ ಅವರು ಯಾವುದ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಂತಂದರೆ ಆರ್ಯಭಟ ಅನ್ನುವಂಥ ಅದೇ ಡೆಫಿನೆಟಾಗಿ ಅದೇ ಸ್ಯಾಟಲೈಟ್ ಬಗ್ಗೆ ಹೇಳ್ತಾ ಇದ್ದಾರೆ. ಸೊ ನಾವಲ್ಲಿ ಎ ಅಥವಾ ಯಾನ್ ಬಳಸಬಾರ್ದು, ದ ಅನ್ನುವಂಥ ಒಂದು ಡೆಫಿನೆಟ್ ಆರ್ಟಿಕಲನ್ನು ಬಳಸಬೇಕು. ಈ ಆರ್ಟಿಕಲ್ಸ್ ಬಗ್ಗೆ ಮೋರ್ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಇದೇ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆರ್ಟಿಕಲ್ಸ್ ಮೇಲೆ ಒಂದು ವಿಡಿಯೋ ಇದೆ. Who are interested you will be watch. Next ಅದನ್ನು ಏನು ಮಾಡಬೇಕಾಗತ್ತೆ, ನೆಕ್ಸ್ಟ್ ನಾವು ರಿರೈಟ್ ಮಾಡಬೇಕಾಗತ್ತೆ. ಅಂದಾಗ ಟೂ ಮಾರ್ಕ್ಸನ್ನು ಅವರು ನಮ್ಗೆ ಕೊಡ್ತಾರೆ. ಆಮೇಲೆ ಟೂ ಮಾರ್ಕ್ಸಪ್ಪ ಇದೇನಿದು ಟೂ ಮಾರ್ಕ್ಸ್ ಅಂಥೇಳಿ ಅನ್ನೋ ಹಾಗಿಲ್ಲ, ಯಾಕಂದರೆ ಪ್ರತಿಯೊಂದು ವೆರಿ ಪ್ರತಿಯೊಂದು ಮಾ ಪ್ರತಿಯೊಂದು ಮಾರ್ಕ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಒಂದೇ ಒಂದು ಮಾರ್ಕ್ಸಲ್ಲೂ ಕೂಡ ನಾವು ಏನಾಗಿರ್ತೀವಿ, ಸಕ್ಸಸ್ ಪಾಯಿಂಟಿಂದ ಹಿಂದೆ ಬರುವಂಥ ಚಾನ್ಸಸ್ ತುಂಬಾ ಇರುತ್ತೆ. So every point is every marks is very important. ಆಮೇಲೆ ಪೇಷನ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಮಗೆ ಇಂಗ್ಲೀಷ್ ಅಂತಂದಾಗ ಕೆಲವೊಂದು ಸರ್ತಿ ಅರ್ಥ ಆಗಲ್ಲ, ಅಂಡರ್ಸ್ಟ್ಯಾಂಡ್ ಆಗದೇ ಇದ್ದಾಗ ಡಿಮೋಟಿವೇಟ್ ಆಗಬಾರ್ದು. ಯಾಕಂದರೆ ಪದೇ ಪದೇ ನಾವು ಜಾಸ್ತಿ ಅಗೇನ್ ಆ್ಯಂಡ್ ಅಗೇನ್ ನಾವು ಟ್ರೈ ಮಾಡಿದಾಗ ಮಾತ್ರ ಏನಾಗುತ್ತೆ, ನಮ್ಗೆ ಯಾವುದು ಕಷ್ಟ ಅನ್ನುವಂಥದ್ದು ಇರೋದಿಲ್ಲ. ಫಸ್ಟಿಗೆ ಒಂದು ಸಲ ತೆಗಿಲಿ ಅಂದರೆ ನೆಕ್ಸ್ಟ್ ಏನು ಮಾಡಬೇಕು, ಒಂದು ಟೂ ತ್ರೀ ಟೈಮ್ಸ್ ಅದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಅದು ಖಂಡಿತ ನಮ್ಗೆ ಅರ್ಥ ಆಗುತ್ತೆ. ಸೊ ಪೇಷನ್ಸ್ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ಯಾರೆಲ್ಲ ಕಾಂಪಿಟೇಟಿವ್ ಓದ್ತಿದ್ದೀರಲ್ಲ ಅವರೆಲ್ರಿಗೂ ಪೇಷನ್ಸ್ ಅನ್ನುವಂಥದ್ದು ತುಂಬಾ ಮಹತ್ವವಾಗಿರ್ತೈತಿ. ಯಾಕಂತಂದರೆ ಕಾಂಪಿಟೇಟಿವ್ ಓದ್ತಾ ಇರೋರಿಗೆ ಭಾಳಷ್ಟು ಸಮಸ್ಯೆಗಳು ಭಾಳ ಇರ್ತಾವೆ. ಫ್ಯಾಮಿಲಿ ಆಗಿರ್ಬೋದು, ಅಥವಾ ಹೊರಗಡೆ ಮಾತಾಡೋರಾಗಿರ್ಬೋದು, ಅಥವಾ ಸ್ಟಡಿ ಇದು ಸರಿಯಾಗಿ ತಲೆಗೆ ಹೋಗದೇ ಇರ್ಬೋದು, ಅಥವಾ ಕಾಲ್ಫಾರ್ಮ್ ಜಾಸ್ತಿ ಆಗದೇ ಇರ್ಬೋದು, ಅಥವಾ ಫೇಲ್ಯೂರ್ ಅನ್ನುವಂಥದ್ದು, ಇವೆಲ್ಲವುಗಳನ್ನ ನಾವು ಸಹಿಸ್ಕೋಬೇಕಪ್ಪ ಅಂತಂದರೆ ಸಕ್ಸಸ್ ಸಿಗೋವರೆಗೂ ಸೊ ಪೇಷನ್ಸ್ ವೆರಿ ಇಂಪಾರ್ಟೆಂಟ್ ಆಗಿರ್ತೈತಿ. ಸೊ ಏನು ಮಾಡಬೇಕು, ಪೇಷನ್ಸನ್ನು ಇಟ್ಕೋಬೇಕು. ಆಮೇಲೆ ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ನೆಗೆಟಿವ್ ಯಾವತ್ತೂ ಏನು ಮಾಡಬಾರ್ದು, ಅವುಗಳಿಗೆ ಅವಕಾಶವನ್ನು ಕೊಡಬಾರ್ದು. ಸೊ ನೆಕ್ಸ್ಟ್ ಡೈಲಾಗ್ ಅಥವಾ ಪ್ಯಾರಾಗ್ರಾಫ್ ನೋಡೋಣ. A poor wood cutter was cutting a big piece of wood near a wide river. Sudden his old axe slipped from his hand and fell into the deep water.
ಸೊ ಇಲ್ಲಿ ಕ್ಲೂಸ್ ಏನು ಕೊಟ್ಟಿದ್ದಾರೆ? First, spelling mistake to be corrected, second, adverbial mistake to be corrected ಅನ್ನುವಂಥದ್ದು. ಇಲ್ಲಿ a poor wood cutter was cutting a big piece of wood near a wide river. ಇದು ನಮಗೆ ಫಸ್ಟ್ ಫ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಥವಾ ತರ್ಡ್ ಸ್ಟ್ಯಾಂಡರ್ಡಲ್ಲಿ ಬರುವಂತಹ ರಂಗಪ್ಪನ ಮೂರ ಕೊಡಲಿಗಳು ಅನ್ನುವಂಥದ್ದು ಕನ್ನಡ ಪಾಠದಲ್ಲಿ ಇರ್ತಿತ್ತಲ್ಲ, ಅದೇ ಏನಿದೆ ಅದೇ ಕತೆ ಸ್ಟೋರಿ ಇದು. ಅದನ್ನು ಇಂಗ್ಲೀಷಲ್ಲಿ ಕೊಟ್ಟಿದ್ದಾರೆ. ಇದು ಏನಿದೆ ಅಂತಂದರೆ ಇಲ್ಲಿ ಪೀಸ್ ಅನ್ನುವಂಥದ್ದು, ಪೀಸ್ ಅನ್ನುವಂಥದ್ದು ಏನಿದೆ ಇಲ್ಲಿ P E A C E, P E A C E peace means ಶಾಂತಿ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ಇಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಏನಿದೆ, ಎ ಪುವರ್ ವುಡ್ ಕಟರ್, ಒಬ್ಬ ಕಟ್ಟಿಗೆಯನ್ನು ಕಡಿಯುವಂಥ ವ್ಯಕ್ತಿ ಏನು ಮಾಡ್ತಾನೆ, ಕಟ್ ಮಾಡಬೇಕಾದ್ರೆ ಕಟ್ಟಿಗೆಯನ್ನು ಕಟ್ ಮಾಡಬೇಕಾದ್ರೆ ಅವನ ಒಂದು ಏನಾಗತ್ತೆ, ಕೊಡಲಿಯ ತುಂಡು ಏನು ಮಾಡುತ್ತೆ, ಕೆಳಗಡೆ ಬೀಳುತ್ತೆ, ನದಿಯೊಳಗೆ ಬೀಳುತ್ತೆ ಅನ್ನುವಂಥದ್ದು. So next sudden he sudden his old axe slipped from his hand ಅನ್ನುವಂಥದ್ದು. ಸಡನ್ ಬರೋದಿಲ್ಲ ಅಲ್ಲಿ, ಸಡನ್ ಅಂದರೆ ತಕ್ಷಣ, ಸಡನ್ಲಿ ಅನ್ನುವಂಥದ್ದು. ಸಡನ್ಲಿ ಅನ್ನುವಂಥದ್ದು ಏನಾಗತ್ತೆ ಇಲ್ಲಿ ಎಡ್ವರ್ಬ್ ಆಗತ್ತೆ. ಎಡ್ವರ್ಬ್ ಏನಾಗತ್ತೆ ಇಲ್ಲಿ ಸಡನ್ಲಿ ಅನ್ನುವಂಥದ್ದು, ಯಾಕಂದರೆ ಸಡನ್ ಅನ್ನುವಂಥ ವರ್ಬ್ಗೆ ಎಲ್ ವೈ ಅನ್ನುವಂಥದ್ದು ಆ್ಯಡ್ ಆಗಿದೆ. ಸೊ ನಾವು ಸಿಂಪ್ಲಿಯಾಗಿ ಅರ್ಥ ಮಾಡ್ಕೋಬೇಕಂತಂದ್ರೆ ವರ್ಬ್ಗೆ ಎಲ್ ವೈ ಯಾವ ಆ್ಯಡ್ ಆಗಿರ್ತಾವಲ್ಲ ಅವೆಲ್ಲವೂ ಮ್ಯಾಕ್ಸಿಮಮ್ ಏನಾಗಿರ್ತಾವ ಅಂತಂದರೆ ಅಡ್ವರ್ಬ್ ಆಗಿರ್ತಾವ. ಈ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ವರ್ಬ್, ಅಡ್ವರ್ಬ್ ಯಾವುದು ಯಾವ ರೀತಿಯಾಗಿ ಐಡೆಂಟಿಫೈ ಮಾಡಬೇಕು ಈಸಿಯಾಗಿ ಅನ್ನುವಂಥದ್ದನ್ನು ಇದೇ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಇದೆ, ನೋಡ್ಬೋದು. So a poor wood cutter was cutting a big piece of P I E C E piece ಅಂತಂದರೆ ಒಂದು ತುಣುಕು ಅಥವಾ ಒಂದು ತು ಏನಿದು ತುಣುಕು ಅನ್ನುವಂಥದ್ದು ಒಂದು ಮೀನಿಂಗ್ ಕೊಡುತ್ತೆ. Piece of wood near a wide river, suddenly his old axe slipped from his hand and fell into the deep water. So ಇಲ್ಲಿ ಕೀ ಕೀ ಪಾಯಿಂಟ್ ಅನ್ನುವಂಥದ್ದು adverbs are end with L Y, example suddenly, beautifully ಅನ್ನುವಂಥದ್ದು. ಆಗಲೇ ಹೇಳಿರುವ ಹಾಗೆ ಇಲ್ಲಿ ಎಡ್ವರ್ಬ್ಸ್ ಯಾವಾಗಲೂ ಏನಿರುತ್ತೆ, ಎಂಡಿಗೆ ಎಲ್ ವೈ ಅನ್ನುವಂಥದ್ದನ್ನು ಹಚ್ಕೊಂಡು ಬಂದಿರ್ತಾವ ಅನ್ನುವಂಥದ್ದು. ಈಸಿಯಾಗಿ ಐಡೆಂಟಿಫೈ ಮಾಡುವಂಥದ್ದು ಎಲ್ ವೈ ಇರುತ್ತೆ. Next paragraph, we all want to lead a happy life. What according to you can make us happy? We shall discuss some practical ways. ಇಲ್ಲಿ ಕ್ಲೂಸ್ಗಳನ್ನ ಏನು ಕೊಟ್ಟಿದ್ದಾರೆ, spelling mistake to be corrected, use correct punctuation mark. ಪರ್ ಕರೆಕ್ಟಾಗಿರುವಂಥ ಪಂಕ್ಚುಯೇಷನ್ ಮಾರ್ಕ್ಗಳನ್ನ ಕೂಡ ನಾವು ಹಾಕಬೇಕಾಗತ್ತೆ. ಅಲ್ಲಿ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ಅನ್ನುವಂಥದ್ದು. ಇಲ್ಲಿ ಏನಿದೆ ಅನ್ನುವಂಥದ್ದು, we all want to lead, lead ಅನ್ನುವಂಥದ್ದು L E A D lead ಬರಬೇಕು. Lead a happy life, what according to you, ಇಲ್ಲಿ ಏನು ಮಾಡಬೇಕು, ಕಾಮ ಬರಬೇಕು. You can make us happy, happy ಆದಮೇಲೆ ಏನು ಬರಬೇಕಲ್ಲಿ, you can make us happy ಅನ್ನುವಂಥದ್ದು ಇಲ್ಲಿ ಕ್ವೆಶನ್ ಮಾರ್ಕ್ ಬರಬೇಕು. We shall discuss some practical ways ಅನ್ನುವಂಥದ್ದು. ಇಲ್ಲಿ ಲಾಸ್ಟ್ಗೆ ಫುಲ್ ಸ್ಟಾಪ್ ಬರಬೇಕು. ಇಲ್ಲಿ ಹ್ಯಾಪಿ ಅನ್ನುವಂಥದ್ರ ಮುಂದೆ ಕ್ವಶನ್ ಮಾರ್ಕ್ ಬರಬೇಕು. ಲೀಡ್ ಅನ್ನುವಂಥ ವರ್ಡ್ ಏನಾಗಬೇಕಲ್ಲಿ, ಎಲ್ ಇ ಎ ಡಿ ಸ್ಪೆಲ್ಲಿಂಗನ್ನು ಕರೆಕ್ಟ್ ಮಾಡಬೇಕು. ಇದಿಷ್ಟು ಏನಪ್ಪ ಅಂತಂದರೆ ಎಡಿಟಿಂಗ್ the paragraph ಅನ್ನುವಂಥ ಟಾಪಿಕ್ ಮೇಲೆ ಬಂದಿರುವಂತಹ ಏನಿವು ಪ್ಯಾರಾಗ್ರಾಫ್ಗಳು ಅಥವಾ ಕ್ವೆಶನ್ಸ್ಗಳು ಅಂತ ಹೇಳ್ಬೋದು. ಈ ರೀತಿಯಾಗಿ ಕೊಟ್ಟಿರ್ತಾರೆ. ಸೊ ಇದು ಕ್ವೆಶನ್ಸ್ ಫಿಕ್ಸ್ ಇರುತ್ತೆ, ಎಡಿಟಿಂಗ್ ಪ್ಯಾರಾಗ್ರಾಫ್ ಬಂದೇ ಬರುತ್ತೆ. ಏನು ಮಾಡಿರಿ, ಕರೆಕ್ಟಾಗಿ ಓದಿ ಫಸ್ಟ್ ಕ್ಲೂಗಳನ್ನು ನೋಡಿ, ಆಮೇಲೆ ಪ್ಯಾರಾಗ್ರಾಫನ್ನು ಅರ್ಥ ಮಾಡ್ಕೊಳ್ತಾ ನಾವು ಏನು ಮಾಡಬೇಕು, ಅದನ್ನು ಸಾಲ್ವ್ ಮಾಡಬೇಕು. ಆಮೇಲೆ ಇದಿಷ್ಟು ಇವತ್ತಿನ ಕ್ಲಾಸ್ ಆಗಿರುತ್ತೆ. ಇದೇ ರೀತಿಯಾಗಿ ನಿಮಗೆ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಅಥವಾ ಬೇರೆ ಯಾವುದಾದ್ರೂ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ವಿಡಿಯೋಸ್ಗಳು ಬೇಕಿದ್ದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, please like, share and subscribe ಮಾಡಿ ಅಂತ ಹೇಳ್ತಾ, thank you for watching, thank you all.